ಹಾಯ್, ಹಲೋ, ನಮಸ್ಕಾರ, welcome to my channel. ನಾನು ನಿಮ್ಮ RC Kannadiga. Guys, ಇವತ್ತಿನ ವಿಡಿಯೋ ಬಂದು ಇಷ್ಟು ದಿನ ನಿಮಗೆ ಫಿಲಮ್ ರಿವ್ಯೂಸ್ ಕೊಡ್ತಾ ಇದೆ. ಅದ್ರ ಜೊತೆಗೆ ಇನ್ನೊಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದೇನಪ್ಪ ಅಂದರೆ, ಒಂದು ತುಂಬ ದಿನದಿಂದ ಅನ್ಕೋತಿದ್ದೆ ವಿಡಿಯೋ ಮಾಡಬೇಕು ಈ ಥರ ಅಂತ. ಏನಪ್ಪ ಅಂದರೆ, ಪ್ರತಿ ಶುಕ್ರವಾರ ನಾನು ಯಾವ್ಯಾವ ಸಿನಿಮಾ ರಿಲೀಸ್ ಆಗ್ತಿದೆ, ಯಾವ ಥಿಯೇಟ್ರಲ್ಲಿ ಯಾವ ಸಿನಿಮಾ ರಿಲೀಸ್ ಆಗಿದೆ, ಹೊಸ ಸಿನಿಮಾಗಳು ಯಾವುದು, ನಮ್ಮ ಪಬ್ಲಿಕ್ ರಿಯಾಕ್ಷನ್ನು ರಿವ್ಯೂ ನೀವು ಅಪ್ಲೋಡ್ ಮಾಡ್ತಾಯಿದ್ದೆ, ಅವ್ರದ್ದು ರಿವ್ಯೂ ತೊಗೊಂಡು ಹೇಗಿತ್ತು ಸಿನಿಮಾ, ಹಿಟ್ಟ ಫ್ಲಾಪ ಆ ಥರ. ಅದ್ರ ಜೊತೆಗೆ ಏನು ಮಾಡೋಣ ಅಂತ ಈಗ ಮುಂದೆ ಏನು ಮಾಡೋಣ ಅಂತ ಯೋಚನೆ ಮಾಡಿದಾಗ ನೆನೆಸಿದ್ದು, ಎಷ್ಟೋ ಜನಕ್ಕೆ ಪ್ರತಿ ಶುಕ್ರವಾರ ಐದರಿಂದ ಹತ್ತು ಸಿನಿಮಾ ಹೊಸ ಸಿನಿಮಾಗಳು ರಿಲೀಸ್ ಆಗುತ್ತೆ, ಅದರಲ್ಲೂ ಕನ್ನಡದಲ್ಲಿ. ಆದರೆ ಇದ್ರಲ್ಲಿ ಹತ್ತು ಸಿನಿಮಾ ಯಾವ ಸಿನಿಮಾ ರಿಲೀಸ್ ಆಯಿತು, ಯಾವ ಸಿನಿಮಾ ಹೋಯ್ತು ಅಂತ ಇಲ್ಲಿವರೆಗೂ ಯಾರಿಗೂ ಗೊತ್ತಾಗಲ್ಲ. ಬಂದಿದ್ದು ಗೊತ್ತಾಗಲ್ಲ, ಹೋಗಿದ್ದು ಗೊತ್ತಿಲ್ಲ. ಆ ಥರ ಸಿನಿಮಾಗಳು ತುಂಬ ಇದೆ ಅಂತಲೇ ಹೇಳ್ಬೋದು. ಲಾಸ್ಟ್ ವೀಕ್ ಏಳೆಂಟು ಸಿನಿಮಾ ರಿಲೀಸ್ ಆಗಿದೆ, ಗೊತ್ತಿದ್ದೆ ಒಂದು ಎರಡು ಎರಡು ಮೂರು ಸಿನಿಮಾ ಯಾವುದು ಅಂತ. ಇನ್ನು ಮಿಕ್ಕಿದ ಸಿನಿಮಾ ಬಂದಿದ್ದು ಗೊತ್ತಿಲ್ಲ, ಹೋಗಿದ್ದ ಸಿನಿಮಾ ಗೊತ್ತಿಲ್ಲ. ಸೊ ಅದಕ್ಕೆ ನಾನು ಇನ್ಮೇಲೆ ಏನು ಮಾಡೋಣ ಎಂಬ ಅಂದ್ಕೊಂಡಿದ್ದೀನಿ. ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ, ಶುಕ್ರವಾರ ನಿಮಗೆ ಪಬ್ಲಿಕ್ ಹೊಸ ಸಿನಿಮಾಗಳ ಪಬ್ಲಿಕ್ ರಿವ್ಯೂ ತಗೊಂಡು ಅಪ್ಲೋಡ್ ಮಾಡ್ತಿದ್ದೆ ಶುಕ್ರವಾರ ಶನಿವಾರ. ಆ ಎರಡು ದಿವಸ ವಿಡಿಯೋಗಳು ನೋಡಿ ಯಾವ ಸಿನಿಮಾ ರಿಲೀಸ್ ಆಗಿದೆ, ಯಾವ ಥಿಯೇಟ್ರಲ್ಲಿ ಅಂದ್ಬಿಟ್ಟು ನೀವು ಭಾನುವಾರ ಹೋಗ್ತಿದ್ರಿ. ಆದರೆ ಮುಖ್ಯವಾಗಿ ಒಂದು ಸಿನಿಮಾಗೆ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿವಸ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಶುಕ್ರವಾರ ಎಲ್ಲರಿಗೂ ವಿಷಯ ತಲುಪೋ ಥರ ಇರಬೇಕು, ಶನಿವಾರ ಭಾನುವಾರ ಫಿಲಮ್ ಥಿಯೇಟ್ರ್ ಬರೋ ಥರ ಇರಬೇಕು. ಆದರೆ ಕನ್ನಡ ಸಿನಿಮಾಗಳಿಗೆ ತುಂಬ ಪ್ರಾಬ್ಲಮ್ ಆಗ್ತಿತ್ತು. ಸೊ ಅದಕ್ಕೆ ಇನ್ನು ಮುಂದೆ ನಾನು ಪ್ರತಿ ಶುಕ್ರವಾರ ಯಾವ್ಯಾವ ಸಿನಿಮಾ ರಿಲೀಸ್ ಆಗುತ್ತೆ ಕನ್ನಡದಲ್ಲಿ, ಪರ್ಟಿಕ್ಯುಲರ್ ಕನ್ನಡ ಸಿನಿಮಾಗಳು ಹೊಸಬರ್ದಿರ್ಬೋದು, ಹಳೆ ಹೀರೋಗಳ್ದಿರ್ಬೋದು, ದೊಡ್ಡ ಹೀರೋ, ಚಿಕ್ಕ ಹೀರೋ, ಯಾವ ಹೀರೋ ಆಗಿದ್ರು ಆಗ್ಬೋದು. ನಾನು ಪ್ರತಿ ಶುಕ್ರವಾರ ಯಾವ ಸಿನಿಮಾ ರಿಲೀಸ್ ಆಗುತ್ತೆ, ಆ ಸಿನಿಮಾಗಳ ಮಾಹಿತಿಯನ್ನು ಯಾವ ಥಿಯೇಟರ್ ರಿಲೀಸ್ ಆಯ್ತವೆ, ಯಾರ ಸಿನಿಮಾ ಯಾವ ಥಿಯೇಟರ್ ರಿಲೀಸ್ ಆಗುತ್ತೆ ಅಂತ ಪ್ರತಿಯೊಂದು ಮಾಹಿತಿಯನ್ನು ನಿಮಗೆ ಬುಧವಾರ ಗುರುವಾರ ಅಪ್ಲೋಡ್ ಮಾಡ್ತೀನಿ. ನಾನು ಕೂಡ ಬುಧವಾರ ಗುರುವಾರ ಕೊಡೋ ಮಾಹಿತಿ ಪ್ರಕಾರ ಇನ್ಫಾರ್ಮೇಷನಿಂದ ಶುಕ್ರವಾರ ನೀವು ಯಾವ ಸಿನಿಮಾ ರಿಲೀಸ್ ಆಗ್ತಿದೆ ಅಂತ ನೋಡಿಕೊಂಡು ಒಂದು ಪ್ಲಾನಿಂಗ್ ಮಾಡಿಕೊಂಡು ಫ್ಯಾಮಿಲಿ ಜೊತೆ ಶುಕ್ರವಾರ, ಶನಿವಾರ, ಭಾನುವಾರ ತ್ರೀ ಡೇಸ್ ನಿಮಗೆ ಟೈಮ್ ಇರುತ್ತೆ, ಸಿನಿಮಾ ನೋಡಿ ಹೋಗಿ ಕನ್ನಡ ಸಿನಿಮಾನ. ನಾನು ಹೇಳೋದು ಒಂದೇ, ದೊಡ್ಡ ಹೀರೋ ಅಂತ ನೋಡಬೇಡಿ, ಚಿಕ್ಕ ಹೀರೋ ಹೊಸಬರು ಸಿನಿಮಾ ಆದರೂ ಪರವಾಗಿಲ್ಲ, ಒಳ್ಳೆ ಕಂಟೆಂಟ್ ಕಂಟೆಂಟ್ ಸಿನಿಮಾಗಳು ಬರ್ತಿದೆ ಅಂತಲೇ ಹೇಳ್ಬೋದು ಕನ್ನಡದಲ್ಲಿ. ಸೊ ಇನ್ನು ಮುಂದೆ ನಾನು ಬುಧವಾರ ಗುರುವಾರ, ಬುಧವಾರ ತಪ್ಪರೆ ಗುರುವಾರ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಶುಕ್ರವಾರ ನಮ್ಮ ಕನ್ನಡ ಸಿನಿಮಾಗಳು ಯಾವುದೇ ರಿಲೀಸ್ ಆಗ್ತಿದೆ ಅಂತ ಪ್ರತಿ ಎ ಟು ಝೆಡ್ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ನಿಮ್ಗೆ ಇಷ್ಟ ಆಗೋ ಸಿನಿಮಾಗಳನ್ನ ನಿಮ್ಮ ಹತ್ತಿರ ಇರೋ ಥಿಯೇಟ್ರ್ಗಳಿಗೆ ಹೋಗಿ ಸಿನಿಮಾ ನೋಡಿ. ಯಾವುದೇದಕ್ಕೂ ದುಡ್ಡು ಖರ್ಚಾಗುತ್ತೆ, ನಮ್ಮ ಕನ್ನಡ ಸಿನಿಮಾಗೆ ನೂರು ರೂಪಾಯಿ ಕೊಟ್ಟು ಹೋಗಿ ನೋಡಿ ಅಂತ ನಾನು ಬೇಡ್ಕೊತೀನಿ. ಇನ್ನು ಮುಂದೆ ಪ್ರತಿ ಶುಕ್ರವಾರ ನಾನು ಹೇಳ್ತಿದ್ದೀನಿ, ಸಿನಿ ಪ್ರಿಯರಿಗೆ ಆಲ್ಮೋಸ್ಟ್ ನನ್ನ ಚಾನೆಲ್ನ ಫಾಲೋ ಮಾಡ್ತಿರೋರೆ ಸಿನಿಮಾ ಇಷ್ಟಪಡೋರು ಅಂತ ಹೇಳ್ಬೋದು. ಸೊ ಅದಕ್ಕೆ ಈ ವಿಡಿಯೋನ ಮಾಡ್ತಾ ಇರೋದು. ಇನ್ನು ಮುಂದೆ ನಾನು ಶು ಪ್ರತಿ ಶುಕ್ರವಾರ ರಿಲೀಸ್ ಆಗೋ ಸಿನಿಮಾಗಳ ಬಗ್ಗೆ, ಯಾವ ಸಿನಿಮಾ ರಿಲೀಸ್ ಆಗ್ತಿದೆ, ಅಪ್ಕಮಿಂಗ್ ಡೇಸ್ ಯಾವ್ದು ಬರ್ತಿದೆ ಅಂತ ನಿಮಗೆ ಪ್ರತಿಯೊಂದು ಮಾಹಿತಿನ ಬುಧವಾರ ಗುರುವಾರ ಇನ್ಫಾರ್ಮೇಶನ್ ಕೊಡ್ತೀನಿ ನಿಮಗೆ. ಅದ್ರ ಮುಖಾಂತರ ನೀವು ನಿಮ್ಗೆ ಇಷ್ಟವಾದ ಸಿನಿಮಾ ಹೋಗಿ ನೋಡ್ಬೋದು. ಇನ್ನು ಮುಂದಕ್ಕೆ ಎವ್ರಿ ವೀಕ್ ಯಾವ್ಯಾವ ಸಿನಿಮಾ ರಿಲೀಸ್ ಆಗುತ್ತೆ ಅಂತ ಪ್ರತಿಯೊಂದು ಮಾಹಿತಿ ನಾನು ಕೊಡ್ತೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ನನ್ನ ವೀಡಿಯೋಗಳು ಸಪೋರ್ಟ್ ಮಾಡಿ. ಆ, ಇನ್ನೂ ಹೆಚ್ಚು ವೀಡಿಯೋಗಳು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಏನಾದ್ರು ತಪ್ಪಿದ್ರೆ ಕ್ಷಮೆ ಇರಲಿ. ಓಕೆ ಗೈಸ್, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.